ಹಾಯ್ ಗಾಯ್ಸ್, ಕಾಡು ಥರ ಇದೆ ನೋಡಿ ಗಾಯ್ಸ್. ಆ ಕಡೆನೇ ಇರೋದು ನವಿಲು, ಚಿರತೆ. ಅವ್ರು ನೋಡಿ ಎಲ್ಲಿ ಹತ್ತಿದ್ದಾರೆ ಅಂತ ಥರ ಇದೆ ನೋಡಿ ಗಾಯ್ಸ್. ಫುಲ್ಲು ಕಾಡು ಥರ ಇದೆ. ಈ ಕಾಡು ಒಳಗಡೆ ಮನೆ ಇದೆ, ಹಳ್ಳಿ ಥರ. ಕೆಂಗೇರಿ ಸೈಡ್ ಹತ್ರ ಬರುತ್ತೆ. ನಿಮಗೂ ಸೈಟ್ ಬೇಕಂದರೆ ಇಲ್ಲಿ ಬಂದು ಸೈಟ್ ತಗೋಬೋದು, ಮನೇನೂ ಕಟ್ಬೋದು. ಸೈಟ್ಗಳು ತುಂಬ ಇದ್ದಾವೆ. ರಾಜಕೀಯಗೆ ಇದ್ರ ಮೇಲೆ ಕಣ್ಣು ಬಿದ್ದೋಗ್ಬಿಟ್ಟಿದೆ ಇವಾಗ. ನೋಡಿ ಅಲ್ಲಿ ಎಲ್ಲ ಕಟ್ಟಿದ್ದಾರೆ. ಈ ಕಾಡು ಒಳಗಡೆ ನಾವಿದ್ದೀವಿ. ಚಿರತೆ ಇದೆ, ಹುಲಿ ಇದೆ. ಗಾಯ್ಸ್, ನಿಮಗೆ ಇಲ್ಲಿ ಸೈಟ್ ಬೇಕಂದರೆ ಇಲ್ಲಿ ಬಂದು ಖರೀದಿಸ್ಬೋದು.